ಲೈ ಅದೇನು ಇದೇನು ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಲೇ ಬಾಣಂತ ಹಿಂಗೆಲ್ಲ ಓಡಾಡ್ಕೊಡ್ದೆ ದಿಷ್ಟಿ ಆತದೆ. ದಿಷ್ಟಿ ಆದ್ರೆ ಮಕ್ಕಳು ಕಾಲಾಗಲ್ಲ, ಯಾಕೆ ಬಂದಿದ್ವು? ಅದೇನಕ್ಕೆ ಒಳಕೋತಾ ಇದೆಯಾ? ಓಹ್ ಬಾಪ, ಏನೋ ಅಮಾವಾಸ್ಯಮ್ಮನ್ಕ ಕಾಮಾಕ್ಷಮ್ಮನ್ ಹೋಗಿ ಅಮಾವಾಸ್ಯಮ್ಮನ್ ಮಾಡಕ್ತಾನ ಇವನು. ಬಾರ ಇಲ್ಲ ರಮ್ಮ. ಏನಕ್ಕ ನಿಮ್ಮ ಅತ್ತೆ ಬಂದಿರೋದು? ಏನವ ಕಮ ಕಮ ಕೃಷ್ಣ ಮಕ್ಕಳನ್ನೆಲ್ಲ ಹಾಳು ಮಾಡಲೇ. ಕಮ ಏನ್ ಮಾಡಿದ್ಯಾ ಅಡ್ಗೆ? ಹಾ ಅಯ್ಯೋ ಹೊಲ್ದಾಗ ಅವರೇ ಕಳ್ಸಿಕ್ಕಿತ್ವ, ಅದನ್ನ ಹುಳಿ ಸಾರು ಮಾಡಿಕ್ಕಿದ್ದೀನ. ಕೃಷ್ಣ ಊಟ ತಿನ್ನ. ಬೇಡ, ನಮ್ಮ ಇದು ಬೇಗ ಸಾರು ಮಾಡೋರು. ತಿನ್ಬಿಟ್ಟು ಬನ್ನಿ, ತುಪ್ಪ ಹಾಕೊಂಡು ತಿನ್ಬಿಟ್ಟು ಬನ್ನಿ. ಅಯ್ಯೋ ನಿಮ್ಗೇನು ಬಿಡಪ್ಪ ಪುಣ್ಯ ತುಂಬ್ರು. ಏನ್ ನಿಮ್ಮ ಅತ್ತೆ ನಮ್ಮ ಅವನ ಹತ್ರ ಏನಿಲ್ಲ? ಹಾ ನಾನು ಪುಣ್ಯ ನಿಂಗೂ ಅಷ್ಟು ಬೇಗನಾ? ಬಿಡಪ್ಪ. ಏನ್ ಕೈ ಬಂದಿರೋದು? ಹಾ ಅಲ್ಲ ಅವಳ್ಕಂತೂ ಬುದ್ಧಿ ಇಲ್ಲ, ನಿಂಗೆ ಬುದ್ಧಿ ಇಲ್ಲೇನಾ? ಅದೇನೋ ಅವರಮ್ಮ ಹೇಳೋರೆಲ್ಲ ಹೇಳ್ದ. ಓ ನಾನು ಹೋಗಿ ಹೇಳ್ಬೇಕು ಅಂತ ಆಟ ಹೇಳ್ದ, ಆದ್ರೆ ನಾನು ಕರ್ಕೊಂಬನ್ನೆ. ಅಲ್ಲೇ ರಮ್ಮ? ಲೇ ಏನ್ ಮಾಡ್ತಾ ಇದೀಯ ಒಳಗ? ಆಯಲ್ಲ ನೋಡ್ತಾ ಇರ್ಬಂದ್ರು ಆಯ್ತಲ್ಲ ಒಂದ್ ತಿಂಗಳ, ಒಂದ್ ತಿಂಗಳ ಹದಿನೈದು ದಿವಸ ಇಪ್ಪತ್ತು ದಿವಸ ಆಗಿದ, ಇವತ್ತು ಇಪ್ಪತ್ತೊಂದು ದಿವಸನಪ್ಪ. ಇಲ್ಲ ಗಂಡ ಏನ್ ಬಂದಿದ್ದ?
ಸುಮ್ಮನೆ ಮನೆ ನೋಕ ಹೋಗಕ್ಕ ಬನ್ನಿ ಇದು.
ಓ ನೋಡ್ದಾ?
ಹ್ಞೂ ನೋಡಿದ್ದೀನಿ ನೋಡಿದ್ದೀನಿ. ಮಾವು ಏನಿದೆ ತಾಡು?
ಅವರೇ ಕೈ ಬಿಟ್ಟಿದ್ದೆ, ಕಿತ್ಕೊಂಬಂದಿದ್ನೆ, ಹುಳಿ ಸಾರು ಮಾಡಿದ್ದೀನಿ, ತಿಂತೀಯ ಊಟ?
ಬರಬ ಓದ್ತೀನಿ ನಾನು.
ಸರಿ ಹೋಗ, ಆಮೇಲೆ ಬರ್ತೀನಿ.
ಮಾಮ ಬಾ.
ಅಪ್ಪ ಹಂಗ ಹೋಗೋ, ತಿರ್ಗಿ ಅತ್ತನ ಒಟ್ಟಿಗೆ ಬಿಟ್ಟಾಳ, ಅದು ಸರಿಲ್ಲ ಅತಿ ಮಯ್ಯೆ. ಹೋದಿನಿ. ಲೇ ರಮ್ಮ ಬಾರ, ವರ್ಷದ ಮಾತು ಹೇಳ ನಂಕ.
ಹ್ಞೂ ಅಮ್ಮ ತಮ್ಮ
ಅಯ್ಯ ನೀನ್ ಹೂವ ಬಜ್ಜಿ ತಿನ್ನೋದು, ನಾನು ಇಡ್ತೀನಪ್ಪ. ನಂಗೆ ಹೂವ ಬಜ್ಜಿ ಅಂದ್ರೆ ಆಗಲ್ಲ. ಇರಲೇ ಹೋಗ್ಯಾ ವರ್ಷದ ಮಾತು ಹೇಳ ನಂಕ. ಬೋಲ್ ನನ್ ಮಗ ನೀನು. ಅಲ್ಲೇ ಇವಳು ಕದ್ದು ಪದ್ದು ಕೇಳೋರು ಮಾಡೋರು ಯಾರು ಇಲ್ಲ. ಇವಳು ಆಡಿದ್ದೆ ಆಟನ? ಹಾ ಯಾಕತ್ತೆ ಸರಸ್ವತಿ ಇನ್ನ ಹಸಿ ಬಾಣಂತೆ, ಏನು ತಿರ್ಗೋದು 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 ನೋಡಿ ಇವಾಗ ಅಲ್ಲಿ ಮನೆ ಹತ್ರಕ್ಕೆ ಹೋಗೋಳಂತೆ ಕೃಷ್ಣನು ರಾಮನ್ ಕರ್ಕೊಂಡು. ಏನಕ್ಕ ಅದೇನಕ್ಕ ಆಗ ಬರ್ತಾವಳೆ, ಬಾರೇ ಬಾ, ನೀ ಕದೆ ಬಾ, ನನ್ನ ಕೈ ಪೂಜೆ ಅದೇ ಬಾ.
ಯಾಕದಿಂದರಮ್ಮ ಏನಪ್ಪ?
ಏನಕ್ಕೆ ಹೋಗಿದ್ದಿದ್ದ? ಏನಕ್ಕೆ ಹೋಗಿದ್ದಿದ್ವ? ದೃಷ್ಟಿ ಬೀಳ್ತದೆ, ದೃಷ್ಟಿ ಬಿದ್ರೆ ಹಾಲಾಗಲ್ಲ. ಏನ್ ಕುಡಿಸ್ತೀಯ ಮಕ್ಕಳ್ಕ? ನೀ ಮಾಡೋದೆಲ್ಲ ಇಂಥ ಕೆಲ್ಸನೇ.
ಏ ಬೊಮ್ಮತಿ ಕಲೆಡಿರು, ನಮ್ಮನೆ ನೋಡ್ಕೊ ಹೋಯ್ತು ನಾನು.
ನೋಡ್ದ ಅವಳು ಅದು ಹೋಗೋದ?
ಕಲೆಡ ಗುಂದರಮ್ಮ.
ಏನ ಏನಕ್ಕೆ ಹೋಗಿದ್ ನೀ ಮತ್ತೆ ನನ್ನ ಹತ್ರ ಹೇಳು. ಏನ್ ದುಡ್ಡ? ಹಾ ಕಾಸುಗಳು ಎತ್ಕೊಂಡೋಗಿ ಕೂತ್ ಬಂದ್ಲೇನಾ? ಅದೇನೋ ಇವನ ಮಾತುಗಳು ನಂಗೆ ಅರ್ಥ ಆಗ್ಬೇಕಲ್ಲ. ಏನಪ್ಪ ರಾಮು? ಹ್ಞೂ ಬಾ ಒಳಗ, ಅಲ್ಲಿ ಮಲಗಿಸ್ತೀನಿ, ಮಂಚದ ಮೇಲೆ ಆಟ ಆಡ್ಸ್ಕೊಂಡಿರಿ ಅಂತೆ ಬಾ. ಏನ್ ದುಡ್ಡ ಎಲ್ಲೊಂದ್ ದಾರ ಸಿಗ್ತೇನ ನಿಕ? ಎಲ್ಲ ಕೃಷ್ಣ ತದ್ನ.
ಪಿತಾಬ ಮಾಮ ಮನೆ ಮಾಮ ಮನೆ ಮನೆ.
ನಟೂರ್ದಾಗ ಹೇಳಪ್ಪ, ಮಾವನ ಮನೆ ಮಾವನ ಮನೆ ಅಂತ ಇರ್ತಾನೆ ಇಪ್ಪತ್ನಾಲ್ಕು ಗಂಟೆ.
ಅಮ್ಮ ತನ್ನಿ ಪಾಪ.
ಹ್ಞೂ ಬಾ, ಮಲಗಿಸ್ತೀನಿ ಬಾ, ಆಟ ಆಡ್ಸ್ಕೊಂಡು ಬಾ. ಅವಳು ಹೋದ್ಲಲ್ಲ ತೋಟದಕ್ಕ, ನೀನು ಹೋಗುಲ್ಲೇನೆ? ಬಟ್ಟೆಗೆ ಜಾಸ್ತಿ ಆಗತ್ತೆ, ಒಗಿತಾ ಇದ್ದೀನಿ, ಇವಳು ಹೇಳ್ತಾ ಇದ್ಲು, ಅದಕ್ಕೆ ಬಂದೆ. ಎಲ್ಲ ಕುಳಿತಾ ನಾನು ಎತ್ಕೊಂತೀನಿ, ಹೋಗು ಹೋಗಿ ಹೋಗು. ಅಲ್ಲಿ ಯಾರು ಮಾವನ್ ರೂಮಾಗ ಮಲಗಿಸ್ತೀನಿ ಬಾತೆ. ಹ್ಞೂ ನಡಮ್ಮ. ಅಲ್ಲ ಅವ್ಳಿಗೂ ಒಂದದಲ್ಲ, ಆ ಸರೋಜಿ ತಂಗಿ ಅವಳಿಗೆ ಎತ್ಕೊಳಕ್ಕಾಗಲ್ಲ ಮಗುನ. ಅದು ಯಾವಾಗಲೂ ಎಮ್ಗೊಡ್ಡಂಗೆ ನಿದ್ದೋತಾನೆ ಇರ್ತದೆ. ತಿನ್ನೋದು ನಿದ್ದೋಗೋದು, ತಿನ್ನೋದು ನಿದ್ದೋಗೋದು, ಅಷ್ಟು ಮಾತ್ರಕ್ಕೆ ಏನಕ್ಕೆ ಬಂದಿತ್ತು ಅದು ಎಮ್ಗೊಡ್ಡು? ಅದೇನೋ ನಂಗೆ ತಿಳಿದತ್ತೆ, ನಾನು ಹೇಳ್ತೀನಿ ತಡಿ. ನಡೀರಿ ಬಳಕ. ಲೇ ಸುಧಾ, ಇದಪ್ಪ ವರ್ಷೆ ತಿನ್ನೋದು ನಿದ್ದೋಗೋದು, ತಿನ್ನೋದು ನಿದ್ದೋಗೋದು, ಇನ್ನೇನ್ ಮಾಡ್ತಾರೆ ದಪ್ಪ ಆಗ್ದಿರಾ? ಹಾ ಲೇ ಲಮ್ಮಯ್ಯ, ಎದಳ ಮಲಕ ಏನತ್ತೆ? ಲೈ, ಆ ಸಾವಿತ್ರಿ ಒಂದ್ ರಾಶಿ ಬಟ್ಟೆಗೆ ಹಾಕೊಂಡು ಒಗಿತಾಳೆ, ಆ ಮಗು ನಂಗೆ ಎತ್ಕಳೆ, ಅದು ಹೇಳ್ತಾ ಇದೆ. ಆ ಏನ್ ನಿದ್ದೋಗೋದು ನಿದ್ದೋಗೋದಾ? ಅಯ್ಯೋ ಒಳ್ಳೆ ಹುಡುಗಿ ಎತ್ತು ನೀನು. ಇಲ್ಲಿ ಕುಡ್ಸತ್ತೆ ನೋಡ್ಕೊಂತೀನಿ. ಕೊಡಮ್ಮ ಇತ್ತ ಮಗುನ, ಹೋಗ್ ನಿನ್ ಕೆಲಸ ನೀನ್ ನೋಡೋಗು. ನೋಡ್ಕಳೆ, ಮುಗಿಸ್ಕಿಸ್ ಬಿದ್ಬಿಟ್ಟಾಳು, ನೋಡ್ಕೊಂತೀನಿ ಹೋಗತ್ತೆ. ಆಡ್ಕಂತ ಇರಮ್ಮ, ಬರ್ತಾಳೆ ನಿನ್ ಚಿಚ್ಚಿ ಬರ್ತಾಳೆ, ಆಡ್ಕಂತ ಇರು. ಏ ಅಯ್ಯೋ ಮಗು ಏನೋ ಬಿದ್ದೋದಂಗತ್ತಲ್ಲ. ಅಯ್ಯೋ ಒಳ್ಳೆ ಹುಡುಗಿ ಅತ್ತಿ ಹುಡುಗಿ. ಲೇ ಆ ಮಗು ನೋಡ್ಕೊಳ್ಳೆ ಅಂತ ಬಿಟ್ಬಿಟ್ಟೋದ್ರೆ ಏನೇ ಇದು ನಿನ್ ಪಾಠಗಳು? ಅಳ್ಬೇಡ ಸುಮ್ನೆ, ಅಳ್ಬೇಡ ಸುಮ್ನೆ. ಲೇ ಲೇ ಸುಧಾ, ಸುಧಾ, ಲೇ ಲೇ ಯಾರು ಸುಧಾ? ಯಾಕತ್ತೆ ಮಗು ನೋಡ್ಕೊಳ್ಳೆ ಅಂತ ನಾನು ಬಿಟ್ಬಿಟ್ಟು ಹೋದ್ರೆ ನಿದ್ದೋತಾ ಇದೀಯಾ? ಹಾ ಮಗು ನೋಡಿ ಕೆಳಗ್ ಬಿದ್ದೋಗದೆ. ಮತ್ತೆ ಯಾಕೋ ಸುಸ್ತತೆ, ಅದಕ್ಕೆ ಮಲ್ಕೊಂಡಿದ್ದೀನಿ. ಸುಸ್ತು ವಯಸ್ಸು ಹುಡುಗಿಗೆ ಅದಂತದೆ ಸುಸ್ತು? ಯಾಕೋ ತಿಳಿದತೆ ಸುಸ್ತು ವಾಂತಿಗ್ಲು, ಸುಸ್ತು ವಾಂತಿಗ್ಲು. ಹಾ ಇದೇನು ಹಿಂಗೆ ಹೇಳ್ತಾ ಇದೀಯಾ? ಎಷ್ಟು ಕಿತ ಆಯ್ತು ವಾಂತಿ? ಬೆಳಗ್ಗೆಯಿಂದ ಒಂದ್ ಎರಡು ಮೂರು ಕಿತ ಆಯ್ತತ್ತೆ ವಾಂತಿ, ಯಾಕೋ ಜಾಸ್ತಿ ಸುಸ್ತು. ಪಂಡಿತ್ರನ್ ಕರೆಸ್ತೀನಿ, ಅದೇನೋ ಕೈ ನೋಡಿ ಹೇಳ್ತಾರೆ ಬಿಡು, ಏನಾಗೋದೋ ಏನೋ. ಪಂಡಿತ್ರನ್ ಬೇಡ ಬಿಡತ್ತೆ, ಸೊರತೈತೆ. ಅಲ್ಲೇ ವಾಂತಿಗಳು ಸುಸ್ತು ಅಂತ ಇದೀಯ, ತೋರ್ಸೋದ್ ಬೇಡ ಪಂಡಿತ್ರಕ. ಹಾ ಕೈ ನೋಡಿ ಅವ್ರು ಏನೇನು ಔಷಧಿ ಕೊಡ್ತಾರಿರು. ವಾಂತಿಗಳು ಸುಸ್ತು ಅಂದ್ರೆ ನೋಡಿಸ್ಬೇಕು, ಹಂಗೆ ಬಿಟ್ರೆ ಅಷ್ಟೇ. ಇನ್ನ ಯಾಕಕ್ಕ ವಾಂತಿಗಳು? ಲೇ ಇವಳೇ ಸುಧಾಕಂತೆ ಕಮಲಿ ಮಗಳ್ಕ. ಅದೇನಕ್ಕ ಇವಾಗ ವಾಂತಿಗಳು? ಅದೇನೋ ಅವಳೇ ಹೇಳ್ತಾ ಇರೋದು. ಪಂಡಿತ್ರನ್ನ ಕರ್ಸಿ ತೋರಿಸ್ಬೇಕು. ಹ್ಞೂ ಬೇಡ, ಪಂಡಿತ್ರ ಹತ್ರ ತೋರ್ಸೋದ್ ಬೇಡ, ಮೇಲತ್ತದ್ ಬಿಡು. ಏನೋ ಪಿತ್ತಕ್ಕೇನೋ ಆಗೈತೆ, ಮೇಲತ್ತದೆ. ಏ ಪಿತ್ತಕ್ಕಾದ್ರೆ ಏಳಕಾಯಿ ನಿಂಬೆಕಾಯಿ ಐತೆ, ಕೊಡ್ತೀನಿ, ತಿನ್ನೆ ಸರೋತದೆ. ಹ್ಞೂ ಬೇಡ, ನಂಗೆ ನಿಂಬೆಕಾಯಿ ಎಲ್ಲ ತಿಂದು ರೂಢಿ ಇಲ್ಲ. ನೋಡ್ದೇನಕ್ಕ, ಪಿತ್ತಕ್ಕಾದ್ರೆ ತಿನ್ನೆ ಅಂತಂದ್ರೆ ತಿನ್ನಲ್ಲ ಅನ್ನೋದು ಅಲ್ಲ. ಅವ್ರ ಅಮ್ಮನ ಏನೋ ಇಲ್ಲಿ ಕಳ್ಸೋಳೆ ನಮ್ಮ ಮೇಲೆ ನಂಬಿಕೆಗೆ. ಇವಳಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಅವ್ರ ಅಮ್ಮನ ಏನೋ ಅನ್ಕೊಳಲ್ಲ. ಏನಪ್ಪ ಮನೆಗೆ ಅಷ್ಟು ಜನ ಅವ್ರೆ, ನನ್ನ ಮಗಳು ನೋಡ್ಕೊಳಕ್ ಬಂದಿಲ್ಲ ಅಂತ ಬೈಕಣಲ್ಲ. ಹಾ ಲೇ ಅದೆಲ್ಲ ಕಾತು ಬೇಡ, ಪಂಡಿತ್ರನ್ ಕರ್ಸು. ಪಂಡಿತರು ಬಂದು ಕೈ ನೋಡಿ ಏನೋ ಹೇಳ್ತಾರೆ ಏನಾಗದೆ ಅಂತ, ಆಮ್ಯಾಕ ಔಷಧಿ ಕೊಡ್ತಾರೆ, ತಿಂದ್ರೆ ಎಲ್ಲ ಸರೋತದೆ. ಹ್ಞೂ ಬೇಡ ಬೇಡ ಬೇಡ.
ಸರೋಜಿಕಿನ ಮೆಂಡಿದ್ದಂಗದ್ಲೇ ಇವಳ್ಕ. ಅವಳು ಬರ್ಲಿರು, ಅವಳ ಕೈಗೆ ಹೇಳ್ಸಣ. ಏನು ನಮ್ಮ ರೂಮಾಗೆಲ್ಲ ಸೇರ್ಕೊಂಡು ಮೀಟಿಂಗ್ ಇಕ್ಕಿದ್ರಿ? ಲೇ ಬಾರ ಇಲ್ಲಿ. ಯಾಕೆ ಬಂದ್ಬಿಟ್ಟೆ? ತೆಂಗಿರಕ್ಕಿದೆಲ್ಲ ಎತ್ತಾಕ್ಬಿಟ್ಟ ನೀನು ಹೋಗಮ್ಮ ಅಂತನ ಮಾವನು. ನಾನು ಬಂದ್ಬಿಟ್ನಿ. ಚಿಕ್ಕೋನ್ಕ ನಾಲ್ಕು ಮೀನು ಬಾಯಕ್ ಬಿಟ್ಟವ್ರೆ, ಅವ್ನು ನೋಡ್ಬಿಟ್ಟು ಏನು ಕುಣಿತಾವನ ಹಂಗೆ ಅವನು. ಹೌದೇನೋ? ಲೇ ಬಾಯಕ್ಕೆ ಕಿಲ್ದ್ಬಿಟ್ಟಾನೆ. ಇಲ್ಲ ಇಲ್ಲ, ಮಾವನ್ ದಿಗ್ಲಿಕ್ಸವನೆ. ಮಕ್ಕಳಿಗೋಸ್ಕರ ಏನೇನು ಮಾಡ್ತಾನೆ ಅಯ್ಯಪ್ಪನ. ಆ ಅಯ್ಯೋ ಭಗವಂತ, ಹೋಗಮ್ಮ ಅಂತ ತಂದೆನ್ ಪಡೆಯಕ ಇವ್ರು ಮೂವರು ಪುಣ್ಯ ಮಾಡವ್ರೆ. ಸರಸ್ವತಿಗ್ ನೋಡಿದ್ರೆ ಅಷ್ಟೆಲ್ಲ ಮಾಡ್ಕೊಟ್ನು. ಚಿಕ್ಕೋನ್ಕ ಹಿಂಗ್ ಮಾಡ್ತಾವನೆ, ದೊಡ್ಡೋನೋ ಬಿಡು, ಅವ್ರ ಅಪ್ಪನಂದ್ರೆ ಪ್ರಾಣನೇ ಬಿಡ್ತಾನ ಅವನು. ಎಲ್ಲಿ ಬಂದ್ರೆ ಮೀನುಗಳು? ಎಲ್ಲ ಪೇಟೆಗೆ ತರಿಸಿದ್ರಂತೆ, ಅವು ಕಲರ್ ಕಲರ್ ಮೀನುಗಳು. ಹೆಂಗ ನೆಮ್ಮದಿಗೆ ಇದ್ರೆ ಅಷ್ಟೇ ಸಾಕು. ಅಯ್ಯೋ ಇದೇನು ಇವಳು ಮಲ್ಕೊಂಡಿರ್ತವೆ ವಾಂತಿಗೆ ಮಾಡಂಗವಳೆ. ಲೇ ಅವಳ್ಕ ಏನು ಸುಸ್ತು ವಾಂತಿಗ್ಲಂತಲೇ? ಆ ಪಂಡಿತ್ರನ್ನ ನಾನು ಕರ್ಕೊಂಬೋಗಿ ಏನೋ ತೋರ್ಸೋಣ. ನಿಮ್ ಚಿಚ್ಚಿ ಬೈಕಂಗಿ ಕಂಡಳ, ಏನಪ್ಪ ಕರ್ಕೊಂಡೋಗಿ ಇವ್ರು ನನ್ನ ಮಗಳು ನೋಡ್ಕೊಂಡಿಲ್ಲ ಅಂತ ಬೈಕಂತಾಳೆ, ಹೋಗಲೇ. ಏನು ಸುಸ್ತು ವಾಂತಿಗಳು ಅದೇನಂತ ಈ ವಯಸ್ಸಿನಾಗ? ಅಕ್ಕೋ ಪಿತ್ತ ಏನೋ ಆಗಿರ್ಬೇಕು ಹೇಳಕ್ಕ. ಅದಕ್ಕೆ ಸರತ್ತದ ಹೇಳಕ್ಕ. ಹೇಳಿಕಾಯಿ ನಿಂಬೆ ತಿನ್ನಿ ಅಂತಂದ್ರೆ ಬೇಡ ಅಂತವಳೆ. ಯಾವ್ದು ಬೇಡ, ಏನ್ ಕೊಡೋದು ಬೇಡ, ಹೋಗಿ ಪಂಡಿತ್ರನ್ ಕರ್ಕೊಂಬೋಗು. ಕೈ ನೋಡ್ಬಿಟ್ಟು ಅವ್ರೇನೋ ಹೇಳ್ತಾರೆ. ಅಯ್ಯೋ ಹೋಗಿ ಕರ್ಕೊಂಡನ ಬರ್ತೀನಿ ತಡಿ. ಓ ಬೇಡ ಬೇಡ, ನೀನೇನ್ ಕರ್ಕೊಂಬರ್ಬೇಡಕ್ಕ, ಸರತ್ತದ ಬಿಡು ಒಂದ್ ಅಷ್ಟೊತ್ತು. ಲೈ ಬಾಯ್ ಮುಚ್ಕೊಂಡಿರೆ. ಓಹೋ ಏನನ್ನ ಹೆಚ್ಚು ಕಮ್ಮಿ ಆಗಿ ನೆಗೆದು ಬಿದ್ರೆ ನನ್ನ ಮೇಲೆ ಬರ್ತದೆ, ನಮ್ಗೆ ಹಾಕ್ಬೇಕು ಈಗ ಆಚಾರ. ಇವಳ್ಯಾಕೆ ಹಂಗಂತವಳೆ? ನೋಡ್ಕಂತ ನಾನು ಮಗುನ್ ಬಿಟ್ಬಿಟ್ಟು ಹೋದ್ರೆ ತಿರ್ಗಾ ನಿದ್ದೋತಾವಳೆ. ಮಗು ಮಂಚದ ಮೇಲಿಂದ ಡುಬುಕ್ಕನ್ ಬಿದ್ದೋಗೋದ್ ನೋಡು. ಅಲ್ಲೇ ಮಗು ನೋಡ್ಕೊಳಕ್ಕಾಗಿಲ್ಲೇನೆ? ಹಾ ನಂಗೆ ಸುಸ್ತು ಅಂತಿಗ್ಲಕ್ಕೋ, ನಂಗೆ ಯಾಕೋ ಓಡಾಡಕ್ಕೆ ಆಗ್ತಾ ಇಲ್ಲ. ಸುಸ್ತು ಅಂದ್ರೆ ಸುಸ್ತು. ಬೆಳಗ್ಗೆ ತಿಂದಲ್ಲ ಒಂದ್ ತಟ್ಟೆ, ಇನ್ನಂತ ಸುಸ್ತು? ಲೇ ಸುಮ್ಮನೆ ಮಾತಾಡ್ಲಿಕ್ಕೆ ಹೋಗಿ ಹೋಗ ಪಂಡಿತ್ರನ್ ಕರ್ಕೊಂಬ ಹೋಗೆ ನೀನು. ಅಯ್ಯ ಹೋಗತ್ತಾ, ತಿರ್ಗಾ ನಿದ್ದೋತಾವಳೆ. ಮಾತಾಡ್ತಾ ಮಾತಾಡ್ತಾ ಹಂಗೆ ನಿದ್ದೋತಲಕ್ಕೋ ಇವಳು. ಲೇ ಏನಲ್ಲ ತಿರುಗಿ ಉಗ್ಲವ್ವ ಹೆಂಗೆ ಮೈ ಮೇಲೆ? ಆ ಹೌದಾ, ಏನಕ್ಕೋ ಹಿಂಗೆ ಹೇಳ್ತಾ ಇದೀಯಾ? ಮತ್ತೆ ಮಾತಾಡ್ತಾ ಮಾತಾಡ್ತಾ ಹಂಗೆ ಮುಂಗ್ ಬರ್ತದೆ ನಿದ್ದೋತಾವಳೆ ಅಂತಂದ್ರೆ? ಅಯ್ಯ ಸುಸ್ತು ಅಂದ್ಲಲ್ಲ ಅದಕ್ಕೆಲ್ಲ ನಿದ್ದೋತಾವಳೆ ಹೇಳಕ್ಕೋ. ಅದೇನು ಸುಸ್ತು ಹೋಗಿ ಈ ವಯಸ್ಸಿನಾಗ? ಅಯ್ಯ ಭಗವಂತ, ಪಂಡಿತರು ಬರ್ಲಿರು, ಅದೇನು ಹೇಳ್ತಾರೆ ನೋಡೋಣ. ಅಯ್ಯ ಇವಳು ನಿದ್ದೋದ್ಲು ತಡಮ್ಮ, ಮಲಗ್ಸೋಣ ಮಲಗ್ಸೋಣ ಪಾಪ. ಆ ಸರೋಜಿ ಬಂದ್ರೆ ಅಷ್ಟು ಗಟ್ಟಿಗೆ ಹೇಳಲೇ. ಏನ್ ಸಾವಿತ್ರಿಗ್ ಒಂಥರ ಮಾತಾಡ್ತೀಯ, ಸರೋಜಿಗ್ ಒಂಥರ ಮಾತಾಡ್ತೀಯ ನೀನು? ಅವಳೊಂದ್ ರಾಶಿ ಬಟ್ಟೆಗಳು ಹಾಕೊಂಡು ಹೋಗಿತ್ತಾವಳೆ. ಬೆಳಗ್ಗೆಯಿಂದ ಸಾಯಂಕಾಲ ಕತ್ತೆ ರೋಗ್ತಂಗ್ ರೋಕಿದ್ರು ನಿನ್ನ ಹತ್ರ ಬಾಳ್ಲಿಲ್ಲ ಹುಡ್ಗಿಕ. ಅದಕ್ಕೆ ನಿಮ್ಮ ಯಜಮಾನ್ ಹೇಳೋದು ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಂತ. ಅವಳು ಬಂದ್ರೆ ಹೇಳು, ಸರೋಜಿ ಬಂದ್ರೆ ಬಟ್ಟೆಗಳು ಹೋಗಿ ಹೋಗ್ರಿ ಇಬ್ರು ಸೇರ್ಕೊಂಡು ಬಿರಿನ್ ಆಗೋಗ್ಲಿ ಅಂತ. ಒತ್ತು ಮುಳುಗ್ತಾ ಬಂತು, ಇನ್ಯಾವಾಗ ಬಟ್ಟೆಗಳು ಒಣಗೋದು ಹೇಳ್ತೀನಿ ಇರು. ಅಯ್ಯೋ ಹಂಗೇನಿಲ್ಲಕ್ಕೋ, ಇಬ್ರು ಸೊಸೆಗಳು ಒಂದೇ. ಅದೇನೋ ಅಮ್ಮ, ಅವಳು ನೋಡಿದ್ರೆ ಗದ್ರತಾ ಇರ್ತೀಯ ನೀನು. ಅಯ್ಯೋ ಅವಳು ಗದ್ರದ್ರೆ ಅವಳು ಏನು ಮಾತಾಡಲ್ಲ, ಕಲ್ದಿರ್ತಾಳೆ. ಇವಳು ಗದ್ರದ್ರೆ ಇವಳು ಎದುರು ಜವಾಬ್ ಹೇಳ್ತಾಳೆ. ಅದಕ್ಕೋಸ್ಕರ ನಿಮ್ಗೆ ಹಂಗನ್ಸೋದು ಅಷ್ಟೇ, ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಂತ. ಎಲ್ಲಾರು ಒಂದೇ ತರ ನೋಡೋದು ನಾನು. ಅದೇನು ಅವಳನ್ನ ಹೆಚ್ಚು ಇವಳನ್ನ ಕಮ್ಮಿ ಹಂಗೇನಿಲ್ಲ. ಅದೇನೋ ಅವಳು ಬಂದ್ರೆ ಹೇಳು ಬಟ್ಟೆಗೆ ಹೋಗಿ ಅಂತ. ಸರಿ ಬಿಡು, ಹೇಳ್ತೀನಿ. ಮುಂದುವರಿಯೋದು.